ಫ್ರೆಂಡ್ಸ್, ನೀವು ಎಷ್ಟೋ ಸಲ ಚಿಕನ್ ತಂದೂರಿ ಮಸಾಲವನ್ನು ಮನೆಯಲ್ಲಿ ಮಾಡಿರಬಹುದು. ಆದರೆ ಈ Chicken Tandoori Masala ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳಲ್ಲಿ ಸಿಗುವ ಚಿಕನ್ ತಂದೂರಿ ಮಸಾಲದಷ್ಟೇ ತುಂಬಾನೇ ಟೇಸ್ಟಿಯಾಗಿದೆ. Hi friends, welcome to Kannada Food Diary. ಇವತ್ತಿನ ವಿಡಿಯೋದಲ್ಲಿ ನಾವು ಚಿಕನ್ ತಂದೂರಿ ಮಸಾಲವನ್ನು ಹೇಗೆ ಮಾಡುವುದಂತ ನೋಡುವ. ಇದಕ್ಕೆ ನಾನು ಅರ್ಧ ಕೆಜಿಯಷ್ಟು ಚಿಕನ್ ಅನ್ನು ತೆಗೆದುಕೊಂಡಿದ್ದೇನೆ. ಇದಕ್ಕೆ ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು ಅರ್ಧ ಚಮಚದಷ್ಟು ಕಾಶ್ಮೀರಿ ಮೆಣಸಿನ ಹುಡಿಯನ್ನು ಹಾಕೊಂಡಿದ್ದೇನೆ. ಇನ್ನು ಅರ್ಧ ಟೇಬಲ್ ಸ್ಪೂನ್ನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಹಾಕೊಂಡು ಇದನ್ನು ನಾವು ಚಿಕನ್ನೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೆಗೆಯುವ. ನಾನು ತಗೊಂಡ ಚಿಕನ್ ಪೀಸ್ ಸಣ್ಣ ಸಣ್ಣದಾಗಿದೆ. ನೀವು ದೊಡ್ಡ ಪೀಸಲ್ಲಿ Chicken Tandoori Masala ಮಾಡುವುದಾದ್ರೆ ಈ ಚಿಕನಿಗೆ ಸ್ವಲ್ಪ ಕಟ್ ಹಾಕೊಳ್ಳಿ. ಇನ್ನು ನಾವು ಇದನ್ನು ಹದಿನೈದು ನಿಮಿಷಗಳವರೆಗೆ ಮ್ಯಾರಿನೇಷನ್ ಅಲ್ಲಿ ಇಡುವ. ಇನ್ನು ನಾವು ಇದರ ಮಸಾಲೆಯನ್ನು ರೆಡಿ ಮಾಡಿಕೊಳ್ಳುವ. ಇದಕ್ಕೆ ನಾನು ಒಂದು ಮಿಕ್ಸಿಯ ಜಾರ್ಗೆ ಅರ್ಧ ಚಮಚದಷ್ಟು ಕೊತ್ತಂಬರಿ ಬೀಜ, ಕಾಲು ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಇಡೀ ಕರಿಮೆಣಸು, ಒಂದು ಹಸಿರು ಏಲಕ್ಕಿ, ಎರಡರಿಂದ ಮೂರು ಲವಂಗ, ಒಂದು ಸಣ್ಣ ಸೈಜಿನ ದಾಲ್ಚಿನ್ನಿಯ ಕಡ್ಡಿ, ಇನ್ನು ಎರಡರಿಂದ ಮೂರು ಒಣಮೆಣಸಿನಕಾಯಿಯನ್ನು ಇದಕ್ಕೆ ಹಾಕೊಳ್ಳುವ. ಇನ್ನು ನಾವು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ತೆಗೆದುಕೊಳ್ಳುವ. ಇಲ್ಲಿ ನಾನು ಮಸಾಲೆಗಳನ್ನು ಗ್ರೈಂಡ್ ಮಾಡಿಕೊಂಡಿದ್ದೇನೆ. ಇನ್ನು ನಾವು ಚಿಕನನ್ನು ಮ್ಯಾರಿನೇಟ್ ಮಾಡಿ ಹದಿನೈದು ನಿಮಿಷ ಆಗಿದೆ. ಇನ್ನು ನಾವು ಇದಕ್ಕೆ ಎಂಬತ್ತು ಗ್ರಾಮ್ ಅಷ್ಟು ಮೊಸರನ್ನು ಸೇರಿಸಿಕೊಳ್ಳುವ. ಇನ್ನು ನಾವು ತಯಾರಿಸಿದ ತಂದೂರಿ ಮಸಾಲವನ್ನು ಸಹ ಇದಕ್ಕೆ ಹಾಕ್ಕೊಂಡು ಇದನ್ನು ನಾವು ಚಿಕನ್ನೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೆಗೆದುಕೊಳ್ಳುವ. ಇಲ್ಲಿ ನಾನು ಒಂದು ತವಾ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕೊಳ್ಳುವ. ಇನ್ನು ಇದಕ್ಕೆ ಒಂದು ಚಮಚದಷ್ಟು ಸಣ್ಣಗೆ ಕಟ್ ಮಾಡಿಕೊಂಡ ಬೆಳ್ಳುಳ್ಳಿಯನ್ನು ಹಾಕೊಳ್ಳುವ. ಬೆಳ್ಳುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡಿಕೊಂಡಾದ್ಮೇಲೆ ಇದಕ್ಕೆ ಎರಡು ಸಣ್ಣಗೆ ಕಟ್ ಮಾಡಿಕೊಂಡ ನೀರುಳ್ಳಿಯನ್ನು ಸೇರಿಸಿಕೊಂಡಿದ್ದೇನೆ. ಈ ನೀರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀರುಳ್ಳಿಯ ಕಲರ್ ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ ನಾವು ಹೈ ಫ್ಲೇಮಲ್ಲಿ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ನಮ್ಮ ನೀರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಇನ್ನು ನಾವು ಇದಕ್ಕೆ ನಮ್ಮ ಚಿಕನ್ ಅನ್ನು ಆ್ಯಡ್ ಮಾಡ್ಕೊಳ್ಳುವ, ಚಿಕನ್ ಅನ್ನು ಸೇರಿಸ್ಕೊಳ್ಳುವ ಇದಕ್ಕೆ. ಇನ್ನು ಇದಕ್ಕೆ ನೀರು ಹಾಕೊಳ್ಬೇಕಂತ ಇಲ್ಲ, ಚಿಕನ್ ಕುಕ್ ಆಗುವಾಗ ನೀರು ಬಿಡ್ತದೆ. ಇನ್ನು ನಾನಿಲ್ಲಿ ಬೌಲಲ್ಲಿ ಇದ್ದ ಮಸಾಲೆಗೆ ಸ್ವಲ್ಪ ನೀರನ್ನು ಕಲಸ್ಕೊಂಡು ಇದಕ್ಕೆ ಹಾಕೊಂಡಿದ್ದೇನೆ. ಇದನ್ನು ನಾವು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಇನ್ನು ನಾವು ಈ ಚಿಕನ್ ಅನ್ನು ಎರಡು ನಿಮಿಷಗಳವರೆಗೆ ಹೈ ಫ್ಲೇಮಲ್ಲಿ ಇದನ್ನು ನಾವು ಕುಕ್ ಮಾಡ್ಕೊಳ್ಳುವ. ಇನ್ನು ನಾವು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳುವ. ಇನ್ನು ನಾವು ಇದರ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಐದು ನಿಮಿಷಗಳವರೆಗೆ ಮೀಡಿಯಂ ಫ್ಲೇಮಲ್ಲಿ ಇದನ್ನು ನಾವು ಕುಕ್ ಮಾಡಿಕೊಳ್ಳುವ. ಇನ್ನು ಐದು ನಿಮಿಷದ ನಂತರ ಲಿಡ್ಡನ್ನು ಸ್ವಲ್ಪ ಓಪನ್ ಮಾಡಿಕೊಂಡು ಇದನ್ನು ನಾವು ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ನಾನು ಇದಕ್ಕೆ ಎರಡು ಟೊಮೆಟೊವನ್ನು ದೊಡ್ಡ ಸೈಜಲ್ಲಿ ಕಟ್ ಮಾಡಿಕೊಂಡು ಹಾಕೊಂಡಿದ್ದೇನೆ.
ಇನ್ನು ನಾವು ಇದನ್ನು ಕವರ್ ಮಾಡಿಕೊಂಡು ನಾಲ್ಕರಿಂದ ಐದು ನಿಮಿಷಗಳವರೆಗೆ ಪುನಃ ಕುಕ್ ಮಾಡಿಕೊಳ್ಳುವ. ಇನ್ನು ಐದು ನಿಮಿಷದ ನಂತರ ಲಿಡ್ಡನ್ನು ಓಪನ್ ಮಾಡಿಕೊಂಡು ಇದನ್ನು ಸ್ವಲ್ಪ ಪುನಃ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ನಾವು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಕಟ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ಇನ್ನು ನಿಮಗೆ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕಿದ್ರೆ ಸ್ವಲ್ಪ ನೀರನ್ನು ಇದಕ್ಕೆ ಸೇರಿಸಿಕೊಳ್ಳಿ. ನೋಡಿ, ನಮ್ಮ ಚಿಕನ್ ತಂದೂರಿ ಮಸಾಲ ಇಲ್ಲಿ ರೆಡಿಯಾಗಿದೆ. ಇನ್ನು ಇದಕ್ಕೆ ನಾವು ಸ್ಮೋಕಿ ಫ್ಲೇವರನ್ನು ಕೊಡುವ. ಇದಕ್ಕೆ ನಾನು ಒಂದು ಅಲ್ಯೂಮಿನಿಯಂ ಫಾಯಿಲಲ್ಲಿ ಸಣ್ಣ ಬೌಲ್ ಥರ ಮಾಡಿಕೊಂಡಿದ್ದೇನೆ. ಇನ್ನು ನಾನು ಇದರ ಒಳಗೆ ಒಂದು ಇದ್ದಿಲಿನ ಪೀಸ್, ಚಾರ್ಕೋಲ್ನ ಪೀಸ್ ಮತ್ತು ಒಂದು ಲವಂಗ ಮತ್ತು ಸ್ವಲ್ಪ ತುಪ್ಪವನ್ನು ಚಾರ್ಕೋಲ್ನ ಮೇಲೆ ಹಾಕೊಳ್ಬೇಕು. ಇನ್ನು ಚಿಕನ್ಗೆ ಸ್ಮೋಕಿ ಫ್ಲೇವರ್ ಕೊಡಲಿಕ್ಕೆ ತುಪ್ಪವನ್ನು ಹಾಕೊಂಡ ತಕ್ಷಣ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಒಂದು ನಿಮಿಷಗಳ ನಂತರ ನಾವು ಲಿಡ್ಡನ್ನು ಓಪನ್ ಮಾಡಿಕೊಳ್ಳುವ. ಈ ಥರ ನಾವು ಸ್ಮೋಕ್ ಕೊಡೋದ್ರಿಂದ ಪರ್ಫೆಕ್ಟ್ ಆಗಿ ಚಿಕನ್ ತಂದೂರಿ ಮಸಾಲದ ಟೇಸ್ಟ್ ಬರುತ್ತೆ. ಫ್ರೆಂಡ್ಸ್, ನೀವು ಈ ಚಿಕನ್ ತಂದೂರಿ ಮಸಾಲ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮಗೆ ಇಷ್ಟವಾಗುತ್ತೆ. ನೀವು ತಂದೂರಿ ಮಸಾಲ ತಿನ್ಲಿಕ್ಕೆ ಹೋಟೆಲ್ಗೆ ಹೋಗ್ಬೇಕಂತ ಇಲ್ಲ, ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳಲ್ಲಿ ಸಿಗುವ ತಂದೂರಿ ಮಸಾಲದಷ್ಟೇ ತುಂಬಾನೇ ಟೇಸ್ಟಿಯಾಗಿದೆ. ಒಂದ್ಸಲ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತಿದ್ದೇನೆ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಲು ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್.